Hello friends, welcome to KANAMADI IAS and KAS YouTube channel. ನೋಡಿ, ಒಳ ಮೀಸಲಾತಿ 19ನೇ ತಾರೀಕು ಸಂಪುಟ ಸಭೆ ಇದ್ದಿದ್ದು, ಆಮೇಲೆ ಸಂಪುಟ ಸಭೆಯೊಳಗೆ ಏನು ನಿರ್ಣಯ ಆಯಿತು ಆ್ಯಂಡ್ ದಲಿತ ಸಂಘಟನೆಗಳು ರಾತ್ರಿ ಎಲ್ಲನೂ ಕೂಡ ಸ್ಟ್ರೈಕ್ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿಗೆ ಬರಬೇಕು ಅಂತ ಒಂದು ಸಮುದಾಯದವರು ಅಂದರೆ ಯಾವುದೇ ಕಾರಣಕ್ಕೂ ಈ ಒಂದು ನಾಗಮೋಹನ್ ದಾಸ್ ಕಮಿಟಿಯ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರ್ದು ಅಂತ ಇನ್ನೊಂದು ಒಂದು ಸೆಕ್ಷನ್ನವರು ಫೈಟ್ ಮಾಡ್ತಿದ್ದಾರೆ. ಇದರೊಳಗೆ ಈ ಒಂದು ಸಮಾಜ ಕಲ್ಯಾಣ ಇಲಾಖೆ ಒಂದು ಟಿಪ್ಪಣಿಯನ್ನು ಜಾರಿಗೆ ತಂದಿದೆ, ಸರ್ಕಾರಕ್ಕೆ ತಿಳಿಸಿದೆ. ಸೊ ಏನು ಈ ಟಿಪ್ಪಣಿ ಏನು ಅಂತ ನಾನು ನಿಮಗೆ ಒಂದು ಸರ್ತಿ ಹೇಳ್ತೀನಿ. ಇಲ್ಲೂ ಕೂಡ ಕೆಲವೊಂದಿಷ್ಟು ಗೊಂದಲಗಳನ್ನು ಇವರು ಫೈಂಡ್ ಔಟ್ ಮಾಡಿದ್ದಾರೆ. ಎಸ್, ನಮಗೆ ಇವೆಲ್ಲನೂ ಗೊತ್ತಿರಬೇಕು, ಅಂದಾಗ ಮಾತ್ರ ಕರೆಕ್ಟ್ ಆದಂಥ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. 2011ರ ಜನಗಣತಿಯಂತೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಪರಿಶಿಷ್ಟ ಜಾತಿ ಎಂದು ನಮೂದಿಸಿರುವವರು ಒಟ್ಟು ಜನಸಂಖ್ಯೆ ಎಷ್ಟಿದೆ ಕರ್ನಾಟಕದೊಳಗೆ? 44.67 ಲಕ್ಷ, ಅಂದರೆ ಶೇಕಡ 43.63% ರಷ್ಟಿದೆ. ಪ್ರಸ್ತುತ ಸಮೀಕ್ಷೆಯಲ್ಲಿ 4,75,954ರಷ್ಟು ಜನರು ಅವರ ಮೂಲ ಜಾತಿಯನ್ನೇ ತಿಳಿಸಿಲ್ಲ. ಓಕೆ, ಇವರೆಲ್ಲ ಏನಿದಾರಲ್ಲ, ಇವರು ಆದಿ ದ್ರಾವಿಡನೋ, ಆದಿ ಆಂಧ್ರನೋ, ಆದಿ ಕರ್ನಾಟಕನೋ ಅಂಥೇಳಿ ಅವರ ಮೂಲ ಜಾತಿಯನ್ನೇ ತಿಳಿಸಿಲ್ಲ. ಎಷ್ಟು? 4,75,954% ರಷ್ಟು ಜನರು ಅವರ ಮೂಲ ಜಾತಿಯನ್ನು ತಿಳಿಸಿಲ್ಲ. ಈ ಜನಸಂಖ್ಯೆಯನ್ನು ಪ್ರವರ್ಗ ಇ ಎಂದು ವಿಂಗಡಿಸಲಾಗಿದೆ. ಅಂದರೆ ಯಾರ್ಯಾರು ಮೂಲ ಜಾತಿಯನ್ನು ತಿಳಿಸಿಲ್ಲ ಅವರನ್ನು ಪ್ರವರ್ಗ ಇ ಅಂಥೇಳಿ ನಾಗಮೋಹನ್ ದಾಸ್ ಸಮಿತಿಯ ವರದಿಯೊಳಗೆ ಕೊಟ್ಟಿದ್ದಾರೆ. ಇವರಿಗೆ 1% ಮೀಸಲಾತಿಯನ್ನು ಆಯೋಗದ ವರದಿಯಲ್ಲಿ ಹಂಚಿಕೆಯನ್ನು ಮಾಡಲಾಗಿದೆ. ಆಯ್ತಾ? ಅರ್ಥ ಆಯ್ತಾ? ಈ ಒಂದು ಯಾರ್ಯಾರು ತಿಳಿಸಿಲ್ವೋ, ಅವ್ರ ಮೂಲ ಜಾತಿಯನ್ನು ಯಾರ್ಯಾರು ತಿಳಿಸಿಲ್ಲ ಅವರಿಗೆ 1% ಮೀಸಲಾತಿ ಅಂತ ಹೇಳ್ಯಾರ. ಇಲ್ಲಿ ಇನ್ನೊಂದೇನು ಪ್ರಾಬ್ಲಮ್ ಆಕೈತಿ, ಮೂಲ ಜಾತಿಯನ್ನು ತಿಳಿಸದೇ ಇರುವವರು ಒಂದು ಆದಿ ಆಂಧ್ರ ಇದರೊಳಗೂ ಮೀಸಲಾತಿಯನ್ನು ತಗೋಬಹುದು. ಓಕೆ, ಚಾನ್ಸಸ್ ಇದೆ. ಆದಿ ದ್ರಾವಿಡ ಇದರೊಳಗೂ ಮೀಸಲಾತಿಯನ್ನು ತಗೋಬಹುದು. ಮತ್ತು ಆದಿ ಕರ್ನಾಟಕ ಜಾತಿ ಒಳಗೇನಾದರೂ ಅದಕ್ಕೇನಾದರೂ ಒಂದು ಪೋಸ್ಟ್ ಮೀಸಲಾತಿ ಇದ್ದರೆ ಅದಕ್ಕೂ ಅಡ್ವಾಂಟೇಜ್ ತಗೋಬಹುದು. ಒಂದು ಗುಂಪಾಗಿ ವಿಂಗಡಿಸಿ 1% ಮೀಸಲಾತಿಯನ್ನು ನೀಡಿದರೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಪ್ರವೇಶ ಪಡೆಯುವಾಗ ಡೂಪ್ಲಿಕೇಟ್ ಮಾಡುವಂಥ ಎಲ್ಲ ಚಾನ್ಸಸ್ ಇದೆ. ನಾನು ಹೇಳಿದ್ನಲ್ಲ, ಇಲ್ಲಿ ಈ ಪ್ರವರ್ಗ ಈ ಒಳಗೂ ಇವ್ರು ಬರ್ತಾರೆ. ಅದು ಅಷ್ಟೇ ಅಲ್ಲ, ಈ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಈ ಒಂದು ಆಂಧ್ರ, ಇದರೊಳಗೂ ಕೂಡ ರಿಸರ್ವೇಷನ್ ತಗೋತಾರೆ. ಡೂಪ್ಲಿಕೇಟ್ ಆಗಿ ಹೆಚ್ಚಿಗೆ ರಿಸರ್ವೇಷನ್ ತಗೊಳ್ಳುವಂಥ ಚಾನ್ಸಸ್ ಇದೆ. ಸಿ, ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರದೊಳಗಿರೋದ್ರಿಂದ ಇಂಥ ಕೇಸ್ಗಳನ್ನು ನೋಡಿದ್ರಿಂದ ಟಿಪ್ಪಣಿಯನ್ನು ಕೊಟ್ಟಿದೆ guys. Try to understand this. ಈ ಜನರು ಇತರೆ 4 ಗುಂಪುಗಳಲ್ಲೂ A, B, C, D ಇವಕ್ಕರೊಳಗೂ ಮೀಸಲಾತಿನ ಪಡಿಬಹುದು. ಆ್ಯಂಡ್ ಅದು ಆದಮೇಲೆ ಅದು 1% ಪ್ರವರ್ಗ ಇ ಇದೆಯಲ್ಲ ಅದರೊಳಗೂ ಮೀಸಲಾತಿನ ಪಡಿಬಹುದು. ಡಬಲ್ ಡಬಲ್ ಡೂಪ್ಲಿಕೇಶನ್ ಯಾರಿಗೆ ಬೇಕಾದವ್ರಿಗೂ ಫೆಸಿಲಿಟಿ ಸಿಗುತ್ತೆ ಅಂದರೆ ಡೆಫಿನೆಟ್ಲಿ ಜಾಬ್ ಸಿಗ್ತವೆ ಅಂದರೆ ಯಾರು ಬೇಕಾದರೂ ಏನು ಬೇಕಾದರೂ ಮಾಡ್ಬೋದು. ಆಯೋಗದ ವರದಿ ಅನ್ವಯ ಪ್ರವರ್ಗ ಎ ಗುಂಪುಗಳಿಗೆ 1% ಮೀಸಲಾತಿಯನ್ನು ಹಂಚಿಕೆಯಾಗಿದೆ. ಈ 1% ಮೀಸಲಾತಿಯನ್ನು 100 ರೋಸ್ಟರ್ ಬಿಂದುಗಳಲ್ಲಿ ಅಂದರೆ ನೇಮಕಾತಿ ಮತ್ತು ಬಡ್ತಿ. ಇಲ್ಲಿ ಇನ್ನೊಂದಿದೆ ಗೈಸ್, ಒಳ ಮೀಸಲಾತಿಯನ್ನು ಬರೇ ನೇಮಕಾತಿಗೆ ಕೊಡಬೇಕು ಅಥವಾ ಮುಂಬಡ್ತಿಗೂ ಕೂಡ ಕೊಡಬೇಕು, ಅಂದರೆ ಪ್ರಮೋಷನ್ ಒಳಗೂ ಒಳ ಮೀಸಲಾತಿ ಅಪ್ಲೈ ಮಾಡಬೇಕು. ನನಗನ್ಸುತ್ತೆ ಈ ಸದ್ಯಕ್ಕೆ ಓನ್ಲಿ ನೇಮಕಾತಿಗೆ ಮಾತ್ರ ಒಳ ಮೀಸಲಾತಿಯನ್ನು ಕೊಟ್ಟರೆ ಅದನ್ನು ಎಕ್ಸೆಪ್ಟು ಮಾಡ್ಬೋದು ಉಳುಕಿದವರು. ಬಟ್ ಡೆಫಿನೆಟ್ಲಿ ಈ ಪ್ರಮೋಷನ್ ಅಂದಾಗ, ಮುಂಬಡ್ತಿ ಅಂದಾಗ ಅವ್ರ ಎಬಿಲಿಟಿ ನೋಡಿ, ಅವ್ರ ಕೆಲಸ ನೋಡಿ ಅವ್ರಿಗೆ ಕೊಟ್ಟರೆ ಒಳ್ಳೆಯದು. ಶಿಕ್ಷಣ ತಗೊಳ್ಳಿಕ್ಕೆ ಡೆಫಿನೆಟ್ಲಿ ಅವರಿಗೆ ರಿಸರ್ವೇಷನ್ ಕೊಡಬೇಕು, ಆದರೆ ಮುಂಬಡ್ತಿಯಾಗ ಕೊಡಬೇಕಾದ್ರೆ ವಿಚಾರ ಮಾಡಬೇಕು. ಇಲ್ಲಿ ಇದನ್ನೂ ಕೂಡ ಗೊಂದಲವನ್ನು ಸಮಿತಿ ಕ್ಲಿಯರ್ ಮಾಡಿಲ್ಲ. ಅಲ್ಲದೆ 59 ಜಾತಿಗಳು ಪ್ರವರ್ಗ ಎಗೆ ನಿಗದಿಪಡಿಸಿದ 1%ರಲ್ಲಿಯೇ ಮೀಸಲಾತಿಯನ್ನು ಪಡೆಯಬೇಕಾಗಿದೆ. ಅಂದರೆ ಇಲ್ಲಿ ಹಂಚಿಕೆನ ಕರೆಕ್ಟಾಗಿ ಮಾಡಿಲ್ಲ. 59 ಜಾತಿಗಳು ಓನ್ಲಿ 1% ಮೀಸಲಾತಿಗೆ ಕೊಡಬೇಕಾಗಿದೆ. ಆಮೇಲೆ ದಲಿತ ಸಂಘಟನೆಯವರು ಏನು ಹೇಳ್ತಾರೆ, ಈ 59 ಜಾತಿಗಳೇನದಾವಲ್ಲ ಇವ್ರೊಳಗೆ ಆಲ್ರೆಡಿ ಮುಂದೆ ಬಂದವರಿದ್ದಾರೆ, ಅಂದರೆ ಶ್ರೀಮಂತರಿದ್ದಾರೆ, ಹೆಚ್ಚಿಗೆ ಉದ್ಯೋಗ ಅವಕಾಶಗಳನ್ನು ಹೊಂದಿದವರಿದ್ದಾರೆ. ಹಂಗಂದರೆ ಕ್ರಿಮಿ ಲೇಯರ್ ಇಂಪ್ಲಿಮೆಂಟ್ ಮಾಡಿರಿ, ಅದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ, ಕೆನೆ ಪದರ. ಸೊ ಅದನ್ನು ಕೂಡ ಈ ಸಮಿತಿಯೊಳಗೆ ಹೇಳಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಲಾಸ್ಟ್ ಇಯರ್ ಅದೇನು ಜಜ್ಮೆಂಟ್ ಕೊಟ್ಟಿದೆ ಅದರೊಳಗೆ ಕ್ರಿಮಿ ಲೇಯರ್ ಅಥವಾ ಈ ಒಂದು ಏನು ಕೆನೆ ಪದರವನ್ನು ಅಪ್ಲೈ ಮಾಡಬೇಕು ಅಂತ ಹೇಳಿದೆ. ಪ್ರವರ್ಗ ಎ ಅಲ್ಲಿ ಸೇರಿರುವ ಜಾತಿಗಳಾದ ಅರುಂತಾತಿಯಾರ್ ಜನಸಂಖ್ಯೆ ಇರೋದು 9,000 ಮಾತ್ರ, ಆ್ಯಂಡ್ ಚಿಕ್ಲಿಯನ್ ಜನಸಂಖ್ಯೆ ಇರೋದು 909 ಮಾತ್ರ, ದಕ್ಕಲ್, ಓಕೆ, ಇವು ನೋಡಿ, ಇವೆಲ್ಲನೂ ಕೂಡ ಭಾಳ ಸರ್ತಿ ನಾವು ಕೇಳದೇ ಇರುವಂಥ ಒಂದು ಹೆಸರುಗಳಿದ್ದಾವೆ. ಓಕೆ ಫೈನ್, ನಾವು ಸೊಸೈಟಿ ಒಳಗೆ ಅಷ್ಟು ಬೆಳೀತಿರ್ಲಿಕ್ಕಿಲ್ಲ, ಅಥವಾ ನಾವು ನಮಗೆ ಅಷ್ಟು ಸರ್ವೆ ಮಾಡಲಿಕ್ಕೆ ನಮಗೆ ಸಮಯನೂ ಸಿಕ್ಕಿರ್ಲಿಕ್ಕಿಲ್ಲ, ಅಥವಾ ಆ ಥರದವ್ರು ಯಾರೂ ಭೇಟಿ ಆಗಿರ್ಲಿಕ್ಕಿಲ್ಲ. ಇಲ್ಲೆಲ್ಲ ಇದ್ದಾರೆ ನೋಡಿ, ಇವ್ರದ್ದು 500 600 ಜನಸಂಖ್ಯೆ ಕೂಡ ಇದ್ದಾವೆ. ಇದಕ್ಕಿಂತ ಕಮ್ಮಿ ಇದ್ದಿದ್ದ ಜನಸಂಖ್ಯೆನಂತೂ ಇವರು ಇದಕ್ಕೆ ತಗೊಂಡಿಲ್ಲ, ಓಕೆ, ಸಮೀಕ್ಷೆಗೆ ತಗೊಂಡಿಲ್ಲ. ಸೊ ಹೀಗಾಗಿ ಇದನ್ನು ಯಾವ ರೀತಿ ನೀವು ಡುಪ್ಲಿಕೇಶನ್ ಆಗೋದನ್ನು ತಡಿತೀರಿ ಅಂತ ಸಮಾಜ ಕಲ್ಯಾಣ ಇಲಾಖೆಯವರು ಇದನ್ನು ಕೇಳ್ತಿದ್ದಾರೆ. ಪರಿಷ್ಕರಣೆಗೆ DSS ಆಗ್ರಹ. ವರದಿಯ ಪರಿಷ್ಕರಣೆಗೆ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಆಗ್ರಹ ಮಾಡಿದೆ. ಆ್ಯಂಡ್ ಜಾತಿ ಸಮುದಾಯಗಳ ಹಿಂದುಳುವಿಕೆಯ ದತ್ತಾಂಶದಲ್ಲಿಯೂ ಕೂಡ ನ್ಯೂನತೆ ಇದೆ ಅಂತ ಈ ದಲಿತ ಸಂಘಟನೆ ಹೇಳಿದೆ. ಇದರೊಳಗೆ ಏನೂ ತಪ್ಪಿಲ್ಲ, ಇದಾವೆ ನ್ಯೂನತೆಗಳಿದಾವೆ. ಇನ್ನು ಬಲಗೈ ಜಾತಿಗಳ ವಿರೋಧ ನೋಡಿ, ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಬಲಗೈ ಜಾತಿಗಳ ಒಕ್ಕೂಟದಿಂದ ವರದಿಗೆ ವಿರೋಧ ಮತ್ತು ಪರಿಷ್ಕರಣೆಗೆ ಆಗ್ರಹವನ್ನ ಮಾಡಲಾಗಿದೆ. ಸರ್ಕಾರದ ಆಶಯ ಮತ್ತು ಆಯೋಗದ ವರದಿ ಶಿಫಾರಸು ತಾಳೆಯಾಗುತ್ತಿಲ್ಲ. ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಇಲ್ಲದ ಶಿಫಾರಸುಗಳನ್ನು ಆಯೋಗ ಮಾಡಿದೆ ಅಂತ ಕೂಡ ದಲಿತ ಸಂಘಟನೆಗಳು ಹೇಳ್ತವೆ. ಬುಡ್ಗ ಜಂಗಮ ಮತ್ತು ಬೇಡ ಜಂಗಮರನ್ನ ಒಂದೇ ಎಂದು ಪರಿಗಣಿಸಿ ಗೊಂದಲವನ್ನು ಮೂಡಿಸಲಾಗಿದೆ ಅಂತ ಕೂಡ ಇವರು ಹೇಳ್ತಾರೆ. ಓಕೆ, ಒಳ ಮೀಸಲಾತಿ ಡೆಫಿನೆಟ್ಲಿ ಗೊಂದಲದ ಗೂಡು ಅಷ್ಟು ಈಸಿ ಇಲ್ಲ. ಇನ್ನು ಮಾದಿಗ ಸಮುದಾಯದವರು ಹೇಳ್ತಾರೆ ಜಾರಿಗೆ ತಗೊಂಬರ್ರಿ, ಆದಷ್ಟು ಬಂದಂಗೆ ಬಂದಂಗೆ ರೀಫಾರ್ಮ್ಸ್ ಮಾಡ್ಕೋತ ಹೋಗ್ರಿ, ಇದ್ರೊಳಗೆ ಬದಲಾವಣೆಯನ್ನ ಮಾಡ್ಕೋತ ಹೋಗ್ರಿ. Yes, this is also best options. Madiga ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಸಮುದಾಯಗಳು ವರದಿಯನ್ನು ಶೀಘ್ರ ಜಾರಿಗೆ ತರಲಿಕ್ಕೆ ಒತ್ತಾಯಿಸಿದವೆ. ಈ ಸಮುದಾಯಗಳಿಗೆ 7% ಮೀಸಲಾತಿ ಒದಗಿಸಬೇಕು ಎಂದು ಶಿಫಾರಸಿನಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಬಾರದು ಅಂತ ಕೂಡ ಹೇಳಿದ್ದಾರೆ. ಇವ್ರಿಗೆ 7% ಬರ್ತಾ ಇದೆ, ಇವರು ಇಂಪ್ಲಿಮೆಂಟ್ ಮಾಡಂತಿದ್ದಾರೆ. ಈ 1% ಏನು ಮೀಸಲಾತಿ ಕೊಟ್ಟಿದ್ದಾರೆ, ಇವ್ರು ನಮಗೆ ಬೇಡ ಅಂತಿದ್ದಾರೆ. ಇದು ಕಾಮನ್. ಓಕೆ, ದಲಿತರಲ್ಲೇ ಎರಡು ಗುಂಪುಗಳಾಗಿದ್ದಾವೆ. ಎಲ್ಲಿವರೆಗೂ ಈ ಗುಂಪುಗಳು ಒಂದಾಗೋದಿಲ್ಲ, ಎಲ್ಲಿವರೆಗೂ ಅವರವರೇ ಮಾತಾಡಿ ಒಟ್ಟಿನೊಳಗೆ ದಲಿತ ಸಮುದಾಯಗಳು ಮುಂದೆ ಬರಬೇಕು, ಅದಕ್ಕೆ ನಾವೆಲ್ಲರೂ ಒಂದಾಗಿ ಇದನ್ನು ಜಾರಿಗೆ ತರೋಣ ಅಂತ ಎಲ್ಲಿವರೆಗೂ ಒಂದು ಇಬ್ಬರ ನಡುವೆ ಒಂದು ಜನರಲ್ ಕನ್ಸೆನ್ಸಸ್ ಬರೋದಿಲ್ಲ, ಒಪ್ಪಿಗೆ ಆಗೋದಿಲ್ಲ, ಅಲ್ಲಿವರೆಗೂ ಒಳ ಮೀಸಲಾತಿಯನ್ನು ಜಾರಿಗೆ ತರೋದು ಒಂದು ದೊಡ್ಡ ಸವಾಲು ಕೂಡ ಆಗಿದೆ. ತಂದ್ರೂ ಭಾಳ ಜನ ಕೋರ್ಟಿಗೂ ಹೋಗ್ಬೋದು. ನೋಡೋಣ ಇವತ್ತು ಸಚಿವ ಸಂಪುಟ ಸಭೆಯೊಳಗೆ ಏನಾಗಿರುತ್ತದೆ ಅನ್ನೋದನ್ನು ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಾನು ಆಲ್ಮೋಸ್ಟ್ ಒಳ ಮೀಸಲಾತಿಯ ವಿಷಯಗಳನ್ನ ಏನೇನು ಬರ್ತಿದ್ದಾವೆ ಅದರೊಳಗೂ ಯಾರು ಒಳಗೆ ಹೊಕ್ಕು ಅದನ್ನು ಅರ್ಥ ಮಾಡ್ಕೊಂಡು ಬರೆದಿರ್ತಾರೆ ಆ ಒಂದು ಆರ್ಟಿಕಲ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಿರ್ತೀನಿ. ನಿಮಗೆ ಇವು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಒಂದಿಗೂ ಕೂಡ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಎಜುಕೇಷನ್ ರಿಲೇಟೆಡ್ ಹಲವಾರು ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ, ಅವುಗಳನ್ನ ನೋಡ್ರಿ. ಕಾನೂನಿನ ಪ್ರಕಾರ ಏನು ಕಾನೂನು ಹೇಳುತ್ತೆ, ಯಾವ ಪ್ರಕರಣದಲ್ಲಿ ಏನು ಜಜ್ಮೆಂಟ್ ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಜಜ್ಮೆಂಟ್ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತಿರ್ತೀನಿ. ಇವುಗಳನ್ನ ನೀವು ನೋಡ್ರಿ. It is just educate yourself guys. Okay, ನೀವು ಶಿಕ್ಷಿತರಾಗಲಿಕ್ಕೆ ಸಹಾಯ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. Thank you so much for watching the video.